ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ಗೋಲ್ಡ್ ರೇಟ್. ದೇಶದಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳು ಅಕ್ಷರಶಃ ಗಗನಕ್ಕೇರಿವೆ. ಒಂದೇ ದಿನದಲ್ಲಿ ಕಂಡುಬಂದ ಭಾರಿ ಏರಿಕೆಯಿಂದಾಗಿ ಹೂಡಿಕೆದಾರರು ಮತ್ತು ಗ್ರಾಹಕರು ಅಚ್ಚರಿ ವ್ಯಕ್ತಪಡಿಸ್ತಾ ಇದ್ದಾರೆ. ಚಿನ್ನ ಜೊತೆಗೆ ಪೈಪೋಟಿ ನಡೆಸುವಂತೆ ಬೆಳ್ಳಿ ಬೆಲೆ ಕೂಡ ಜೋರಾಗಿ ಏರ್ತಾ ಇದೆ. ಮುಂದಿನ ದಿನಗಳಲ್ಲಿ ಮದುವೆ ಸೀಸನ್ ಜೋರಾಗಿ ಇರಲಿದ್ದು ಬೇಡಿಕೆ ಮತ್ತಷ್ಟು ಹೆಚ್ಚುವ ಸಾಧ್ಯತೆಗಳು ಇರುತ್ತವೆ. ಬೆಂಗಳೂರಲ್ಲಿ 24 ಕ್ಯಾರೆಟ್ನ ಚಿನ್ನದ ಬೆಲೆ ಒಂದೇ ದಿನದಲ್ಲಿ 1,150 ರೂಪಾಯಿ ಏರಿಕೆಯಾಗಿದ್ದು 10 ಗ್ರಾಂಗೆ 1,40,460 ರೂಪಾಯಿಗೆ ತಲುಪಿದೆ. ಆಭರಣ ತಯಾರಿಕೆಗೆ ವ್ಯಾಪಕವಾಗಿ ಬಳಸುವ 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 1,050 ರೂಪಾಯಿ ಹೆಚ್ಚಳಗೊಂಡು 1,28,750 ರೂಪಾಯಿ ಆಗಿದೆ. ಚಿನ್ನಕ್ಕೆ ಮಾತ್ರವಲ್ಲ, ಬೆಳ್ಳಿ ಭರ್ಜರಿ ಬೇಡಿಕೆ ಕಂಡುಬರ್ತಾ ಇದೆ. ಇಂದು ಕಿಲೋ ಬೆಳ್ಳಿಗೆ 7,000 ರೂಪಾಯಿ ಏರಿಕೆ ದಾಖಲಾಗಿದ್ದು ಪ್ರಸ್ತುತ ಕಿಲೋ ಬೆಳ್ಳಿ 2,75,000 ರೂಪಾಯಿ ಇದೆ. ಮಾರುಕಟ್ಟೆ ವಿಶ್ಲೇಷಕರ ಪ್ರಕಾರ ಇದೇ ರೀತಿ ಬೇಡಿಕೆ ಮುಂದುವರೆದರೆ ಇನ್ನು ಕೆಲವೇ ದಿನಗಳಲ್ಲಿ ಬೆಳ್ಳಿ ಬೆಲೆ 3 ಲಕ್ಷದ ಮಟ್ಟವನ್ನು ತಲುಪಬಹುದು. ಚಿನ್ನ ಮತ್ತು ಬೆಳ್ಳಿ ಬೆಲೆ ಏರಿಕೆಗೆ ಜಾಗತಿಕ ಆರ್ಥಿಕ ಅನಿಶ್ಚಿತತೆ, ರಾಜಕೀಯ ಉದ್ವಿಗ್ನತೆಗಳು ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಅಸ್ಥಿರತೆಗಳು ಪ್ರಮುಖ ಕಾರಣಗಳಾಗಿವೆ. ಭಾರತದಲ್ಲಿ ಚಿನ್ನದ ಬೆಲೆಗಳ ಮೇಲೆ ಅಂತಾರಾಷ್ಟ್ರೀಯ ದರಗಳು, ಆಮದು ಸುಂಕ, ತೆರಿಗೆ ವ್ಯವಸ್ಥೆ ಹಾಗೂ ರೂಪಾಯಿ ಡಾಲರ್ ವಿನಿಮಯ ದರಗಳು ಬದಲಾವಣೆಗಳು ನೇರ ಪರಿಣಾಮ ಬೀರುತ್ತವೆ. ಈ ಎಲ್ಲ ಅಂಶಗಳು ಸೇರಿ ದೇಶದಾದ್ಯಂತ ದಿನನಿತ್ಯದ ಬೆಲೆಗಳನ್ನು ನಿರ್ಧಾರ ಮಾಡುತ್ತವೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.